ನೋಡಿ, ಇದು ಮಾಮೂಲಿ ಉಪ್ಪಿಟ್ಟು ತಿಂದು ಬೇಜಾರಾಗಿರೋರಿಗೆ ಅಥವಾ ರವೆ ಬೇಡ ಅನ್ನೋರಿಗೆ ಅಥವಾ ನಿಂಬೆಹಣ್ಣಿಲ್ಲ ಅಂದಾಗಲೂ ಇದನ್ನು ಖಂಡಿತ ಮಾಡ್ಕೊಳ್ಳಿ. ಇದು ಹಳೆ ಕಾಲದ್ದು, ತುಂಬ ರುಚಿಕರವಾಗಿದೆ, ಅಷ್ಟೇ ಸರಳವಾಗೂ ಇದೆ. ಇದನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದು ಹೆಸರು ಮಜ್ಜಿಗೆ ಉಪ್ಪಿಟ್ಟು ಅಂತ. ಇದು ಒಂದು ಹಳೆ ಕಾಲದ ತಿಂಡಿ. ಇದೊಂದು ದೊಡ್ಡ ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ ಹಾಕ್ಕೊಳ್ತೀನಿ. ಚಿಟ್ಕುಟ್ಟಿದ್ಮೇಲೆ ಅದಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ ಮಾಮೂಲಿ ಗೊತ್ತಲ್ಲ ನಿಮಗೆ. ಇದನ್ನು ಹಾಕ್ಕೊಂಡು ಒಂದು ಸುತ್ತು ಫ್ರೈ ಮಾಡಿ ಅದಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಒಂದು 5-6 ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಅಕ್ಕಿ ತರಿ ಉಪಯೋಗಿಸ್ತಾ ಇದ್ದೀನಿ. ಅಕ್ಕಿ ತರಿ ಹಸಿದೇ ಇದೆ ಇವತ್ತು, ಅದರಿಂದ ಇದರಲ್ಲೇ ಹುರ್ಕೊಳ್ತೀನಿ. ಹುರಿದಿದ್ದರೆ ಇದಕ್ಕೆ ಹಾಕ್ಕೊಂಡು ಸುಮ್ಮನೆ ಒಂದ್ಸಲ ಕಲಸಿದ್ರೆ ಸಾಕು. ಇದು ಹಸಿದಿರೋದ್ರಿಂದ ಇದರಲ್ಲಿ ಸ್ವಲ್ಪ ಹುರ್ಕೊಳ್ತೀನಿ ಇದನ್ನು. ಇವಾಗ ನಾವು ಬರೀ ಒಣಗಿದ ಬಾಣಲಿಲಿ ಹುರಿತೀವಲ್ವ ತರಿನ ಅಥವಾ ರವೆನ, ಅದಕ್ಕಿಂತ ನಾವು ಎಣ್ಣೆಲಿ ಹುರಿದಾಗ ಕಮ್ಮಿ ಸಮಯ ಸಾಕು, ಬೇಗನೆ ಆಗೋಗುತ್ತೆ. ಇದ್ರ ರುಚಿ ಕೂಡ ಒಂಥರ ಚೆನ್ನಾಗಿರುತ್ತೆ. ಒಂದು ವೇಳೆ ರವೆ ಹುರಿದಿದ್ರು ಕೂಡ ಒಂದು ಸುತ್ತು ಈ ಥರ ಎಣ್ಣೆಲಿ ಹುರಿದು ಬಿಟ್ಟು ಆಮೇಲೆ ನೀರು ಹಾಕಿದ್ರೆ ತುಂಬ ಚೆನ್ನಾಗಾಗತ್ತೆ. ಇದು ನಂದು ಟಿಪ್ಸ್ ಅಂತ ತಿಳ್ಕೊಂಡು ನೀವು ಪ್ರಯತ್ನ ಮಾಡಿ ನೋಡಿ. ಇವಾಗ ಇದು ಹುರಿದಿದ್ದಾಗಿದೆ. ಇದಕ್ಕೆ ಸುಮಾರು 1ಕ್ಕೆ 4ರಷ್ಟು ನೀರು ಹಿಡಿಸುತ್ತೆ. ಮಜ್ಜಿಗೆ ಉಪ್ಪಿಟ್ಟು ಮಾಡ್ತಾ ಇರೋದ್ರಿಂದ, ಮಜ್ಜಿಗೆ ಹಾಕ್ತಾರೋದ್ರಿಂದ ಈ ಬಿಸಿ ಇದಕ್ಕೆ ಒಂದೇ ಸಲ ಮಜ್ಜಿಗೆ ಹಾಕಿದ್ರೆ ಚೆನ್ನಾಗಿರಲ್ಲ, ಒಡೆದೋಗ್ಬಿಡುತ್ತೆ. ಅದಕ್ಕೆ ನೀರು ಇವತ್ತು ಕಾಯಿಸ್ಕೊಳ್ದಲೇ ಹಾಗೆ ಹಾಕ್ತಾಯಿದ್ದೀನಿ ಇದಕ್ಕೆ. ಇಲ್ಲದ್ರೆ ಮಾಮೂಲಾಗಿ ನಾನು ಬೇರೆ ಉಪ್ಪಿಟ್ಟಿಗೆಲ್ಲ ನೀರು ಕಾಯಿಸ್ಕೊಂಡು ಹಾಕ್ತೀನಿ, ಇಲ್ಲಾಂದರೆ ಸ್ವಲ್ಪ ತಣ್ಣಗಿರೋಂಗೆ ಹಾಕಬೇಕಾಗತ್ತೆ. ಇದಕ್ಕೆ ನೀರು ಹಾಕ್ತಾಯಿದ್ದೀನಿ. ಒಂದು ಸುಮಾರು 3ರಷ್ಟು ನೀರು ಹಾಕಿ 1ರಷ್ಟು ಮಜ್ಜಿಗೆ ಹಾಕ್ತಾಯಿದ್ದೀನಿ. ಇವಾಗ ಉಪ್ಪು ಹಾಕ್ತೀನಿ, ಕರಿಬೇವು ಹಾಕಿದ್ದೀನಿ. ಇವಾಗ ಇದು ಕುದಿದ್ರೆ ಹೆಚ್ಚು ಕಮ್ಮಿ ನಮ್ಮ ಉಪ್ಪಿಟ್ಟು ಆಗೋಯ್ತು ಅಂತ ಲೆಕ್ಕ. ನೀರು ಮಜ್ಜಿಗೆ ಎಲ್ಲ ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಮುಚ್ಚಿಟ್ಟಿದ್ದೆ. ಇವಾಗ ಕಲಸಿ ಮತ್ತೆ ಇನ್ನು ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ. ಇದಕ್ಕೆ ಕರಿಬೇವು ಹಾಕಿದ್ದೆ. ಕೊನೆಯದಾಗಿ ಕೊತ್ತಂಬರಿ ಮತ್ತು ತೆಂಗಿನ ತುರಿಯನ್ನು ಹಾಕೋಣ. ಈಗ ಇದನ್ನು ಸರ್ವ್ ಮಾಡೋ ಹದ ಆಗಿದೆ. ಈಗ.